ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು 4 ಎಕರೆ agriculture land ನ ನೋಡೋಕೆ ಹೋಗ್ತಿದ್ದೀವಿ. ಇವಾಗ ನೋಡಿ, ಸ್ಟೇಟ್ ಹೈವೇನ ನೀವು ನೋಡ್ತಿದ್ದೀರಾ. ಈ ಸ್ಟೇಟ್ ಹೈವೇಯಿಂದ ಈ ಪ್ರಾಪರ್ಟಿಗೆ 1 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಒಂದು ಲೇಔಟ್ ಪಕ್ಕದಲ್ಲೇ ರಸ್ತೆ ಕೂಡ ಇದೆ ಪ್ರಾಪರ್ಟಿಗೆ ಹೋಗೋದಕ್ಕೆ. 2 ರಸ್ತೆ ಇದೆ ಪ್ರಾಪರ್ಟಿಗೆ ಎಂಟ್ರಿ ಆಗೋದಕ್ಕೆ. ಒಂದು ಪ್ರೈಮ್ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಆಲೂರು ತಾಲೂಕು ಬರುತ್ತೆ. ಹಾಗೆ ಮಗ್ಗೆ ಮತ್ತು ರಾಯರ್ಕೊಪ್ಪಲು ಅಂತ ಒಂದು ಚಿಕ್ಕ ಟೌನ್ಗಳು ಬರುತ್ತೆ ಸುತ್ತಮುತ್ತ ಹಳ್ಳಿಗೆ. ಸೊ ಆ ಟೌನಿಂದ ಈ ಪ್ರಾಪರ್ಟಿಗೆ 1 ಕಿಲೋಮೀಟ್ರ್ ಆಗುತ್ತೆ. ನೋಡಿ, ನೀವು ಪ್ರಾಪರ್ಟಿಗೆ ಹೋಗುವಂಥ ರಸ್ತೆನ ನೋಡ್ತಿದ್ದೀರಾ. ಪೂರ್ತಿ ಮಣ್ಣಿನ ರಸ್ತೆ ಇದೆ. ಹಾಗೆ ವೆಹಿಕಲ್ಗಳು ತಿರುಗಾಡೋ ಥರ ಈ ರಸ್ತೆಗಳಿದೆ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ಗೆ ನಾವಿವಾಗ ಬಂದ್ವಿ. ಪೂರ್ತಿ ಲೆವೆಲ್ ಆಗಿರುವಂಥ ಜಾಗ ಇದಾಗಿದೆ. ಹಾಗೆ ಒಂದು 2.5ರಿಂದ 3 ಎಕರೆ ಹೊಲ ಬರುತ್ತೆ, 1 ಎಕರೆ ಮಕ್ಕಿ ಗದ್ದೆಗಳು ಬರುತ್ತೆ. ಹಾಗೆ ಈ ಪ್ರಾಪರ್ಟಿಗೆ ಒಂದು streem ಕೂಡ ಅಟ್ಯಾಚ್ ಇದೆ. ಒಂದು 8ರಿಂದ 9 ತಿಂಗಳು ಯಾವಾಗಲೂ ಹರಿಯುತ್ತೆ. ಈ property ಪೂರ್ತಿ ಲೆವೆಲ್ ಆಗಿದೆ. ಹಾಗೆ ವೆಹಿಕಲ್ಗಳು ಆರಾಮಾಗಿ ತಿರುಗಾಡ್ಬೋದು, ಮಳೆಗಾಲದಲ್ಲೂ ತಿರುಗಾಡ್ಬೋದು, ಪ್ರೆಸೆಂಟ್ ಇವಾಗಲೂ ಕೂಡ ತಿರುಗಾಡ್ಬೋದು. ಪೂರ್ತಿ ಗಿಡ ಮರಗಳಿಂದ ಕೂಡಿದೆ, ಪೂರ್ತಿ ಕಾಡು ಮರಗಳಿದೆ, ಬಿದಿರಿದೆ, ಮಣ್ಣು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ property general property ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಆಗಲಿ ಸಮಸ್ಯೆಗಳೇನೂ ಇಲ್ಲ. ಹಾಗೆ ಈ ಪ್ರಾಪರ್ಟಿಯಿಂದ ಒಂದು ಸುಂದರವಾದಂಥ ರಂಗನಾಥ ಸ್ವಾಮಿ ಬೆಟ್ಟದ ವ್ಯೂ ಕೂಡ ಕಾಣುತ್ತೆ. ನೋಡಿ, ನೀವು ನೋಡ್ತಿದ್ದೀರಾ, ಒಳ್ಳೆ ವ್ಯೂ ಅಂತ ಹೇಳ್ಬೋದು. ಮಳೆಗಾಲದಲ್ಲಿ ಈ ಪ್ರಾಪರ್ಟಿ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಸಮ್ಮರ್ ಸೀಸನ್ ಆಗಿರೋದ್ರಿಂದ ನಿಮಗೆಲ್ಲ ಸ್ವಲ್ಪ ಡ್ರೈ ಡ್ರೈ ಆಗಿ ಕಾಣುತ್ತೆ. ಮತ್ತು ತುಂಬ ಚೆನ್ನಾಗಿ ನೀರು ಬರುತ್ತೆ ಈ ಏರಿಯಾದಲ್ಲಿ. ನಿಮಗೆ 200-300 ಅಡಿಗೆಲ್ಲ ತುಂಬ ವಾಟರ್ ಸಿಗುತ್ತೆ. 3 ಇಂಚ್ 4 ಇಂಚ್ ಅಂತೂ ಕನ್ಫರ್ಮ್. ಹಾಗೆ ನೋಡಿ, ಗದ್ದೆ ಜಾಗನೂ ನೀವು ನೋಡ್ತಿದ್ದೀರಾ. 1ರಿಂದ 1.25 ಎಕರೆ ಗದ್ದೆ ಜಾಗ ಬರ್ಬೋದು. ಇನ್ನು ಮಿಕ್ಕಿದ್ದೆಲ್ಲ ಪೂರ್ತಿ ಹೊಲದ ಜಾಗನೇ. ನಿಮಗೆ ಕಾಫಿ ತೋಟ ಮಾಡೋದಕ್ಕೆ ಅಥವಾ ಬೇರೆ ಹಣ್ಣಿನ ತೋಟ ಮಾಡೋದಕ್ಕೆ, ತರಕಾರಿ ಬೆಳೆಗಳನ್ನ ಬೆಳೆಯೋದಕ್ಕೆ, ಅಡಿಕೆ ತೋಟ ಮಾಡೋದಕ್ಕೆ ತುಂಬ ಸೂಕ್ತವಾಗಿದೆ ಈ ಜಾಗ ಮತ್ತು ವೆದರ್. ಹಾಗೆ ಒಂದು ಸ್ವಲ್ಪ ನಿಮಗೆ ಮಣ್ಣಿನ ರಸ್ತೆ ಇರೋದ್ರಿಂದ ಇಂಟೀರಿಯರ್ ಅಂತ ಅನ್ನಿಸ್ಬೋದು. ಹಾಗೆ ಬಜೆಟ್ ವೈಸ್ ತೊಗೊಂಡ್ರೆ ನಿಮಗೆ ಬೆಸ್ಟ್ ಆಗಿದೆ ಈ ಪ್ರಾಪರ್ಟಿ. ಟೌನಿಂದ 1 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಪ್ರೈಸ್ ವಿಚಾರಕ್ಕೆ ಬರೋದಾದರೆ 1 ಎಕರೆಗೆ 24 ಲಕ್ಷ ಹೇಳ್ತಿದ್ದಾರೆ Seller. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ನೆಗೋಷಿಯೇಟ್ ಆಗುತ್ತೆ. ನೀವು ಆನ್ ಟೇಬಲ್ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಒಳ್ಳೆ ಶೇಪ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಗೆ streem ಕೂಡ ಇರೋದ್ರಿಂದ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಪ್ರಾಪರ್ಟಿಗಳನ್ನ ಹುಡ್ಕೋದೇ ತುಂಬ ಕಷ್ಟ ಆಗಿದೆ. ತೊಗೊಳೋರು ತುಂಬ ಜನ ಇದ್ದಾರೆ, ಬಟ್ ಪ್ರಾಪರ್ಟಿಗಳೇ ಸಿಗ್ತಿಲ್ಲ.
ಸೊ ಒಂದು ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿನ ಸಜೆಸ್ಟ್ ಮಾಡ್ತೀನಿ, ತುಂಬ ಚೆನ್ನಾಗಿದೆ. ಒಂದು ಚಿಕ್ಕ ಪ್ರಾಪರ್ಟಿ ನೋಡ್ತಿರೋರಿಗೆ ಇದು the best property ಅಂತ ಹೇಳ್ತೀನಿ. ಹಾಗೆ ಬಜೆಟ್ ಫ್ರೆಂಡ್ಲಿ ಕೂಡ ಇದೆ. ನೀವು ಹೋಮ್ ಸ್ಟೇ ರೆಸಾರ್ಟ್ ಮಾಡೋಕ್ಕೂ ತುಂಬ ಚೆನ್ನಾಗಿದೆ, ತೋಟ ಮಾಡೋದಕ್ಕೂ ತುಂಬ ಚೆನ್ನಾಗಿದೆ, ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೂ ತುಂಬ ಚೆನ್ನಾಗಿದೆ. ಸೇಫ್ಟಿ ಜಾಗ ಅಂತ ಹೇಳ್ಬೋದು. ನೀಟಾಗಿ ಸುತ್ತ ಫೆನ್ಸಿಂಗ್ ಮಾಡಿಸ್ಕೊಂಡು ಒಂದು ಬೋರ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ವರ್ತ್ ಪ್ರಾಪರ್ಟಿ ಇದು. ಆಮೇಲೆ ಪಕ್ಕದಲ್ಲೇ ಲೇಔಟ್ ಇದೆ. ನಿಮಗೆ ಒಂದು 400ರಿಂದ 500 ಮೀಟ್ರ್ ಹೋದರೆ ನಿಮಗೆ ಲೇಔಟ್ ಸಿಕ್ಬಿಡುತ್ತೆ. ಸೊ ಈ ಪ್ರಾಪರ್ಟಿ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಇನ್ನು ನಮ್ಮ ಲೋಕಲ್ ಸರೌಂಡಿಂಗಲ್ಲಿ ಚಿಕ್ಕಮಗಳೂರು ಭಾಗ ಆಗಿರ್ಬೋದು, ಸಕಲೇಶ್ಪುರ ಭಾಗ ಆಗಿರ್ಬೋದು, ಅಥವಾ ಮಡಿಕೇರಿಯ ಕೆಲವು ಭಾಗಗಳಲ್ಲಿ ನಾವು ಪ್ರಾಪರ್ಟಿನ ಕೊಡಿಸ್ತೀವಿ ಮತ್ತು ತಗೊಳ್ತೀವಿ. ಯಾವುದಾದ್ರೂ ಪ್ರಾಪರ್ಟಿಗಳು ಸೇಲ್ಗಿದ್ದರೆ ಅಥವಾ ಬೈ ಮಾಡೋರಿದ್ದರೆ ದಯವಿಟ್ಟು ನಮ್ಮ ನಂಬರ್ಗೆ ಕಾಲ್ ಮಾಡಿ. ನಾವು ಒಳ್ಳೆ ಬೈಯರ್ನ ಕರ್ಕೊಂಬಂದು ನಿಮ್ಮ ಪ್ರಾಪರ್ಟಿನ ಸೇಲ್ ಮಾಡಿಸ್ಕೊಡ್ತೀವಿ. ಈ ಪ್ರಾಪರ್ಟಿ ಸಾಯಿಲ್ ತುಂಬ ಚೆನ್ನಾಗಿದೆ, ರೆಡ್ ಸಾಯಿಲ್ ಅಂತ ಹೇಳ್ಬೋದು. ಹಾಗೆ ಪೂರ್ತಿ ಮರಗಳು ಒಂಚೂರು ಟಚ್ ಮಾಡಿಲ್ಲ, ಮರಗಳನ್ನ ಬಿಟ್ಟಿದ್ದಾರೆ. ನೀವು ನೋಡ್ತಿರ್ಬೋದು ಲೆವೆಲ್ ಹೇಗಿದೆ ಅಂತ. ಹಾಗೆ ಒಂದು ಬೆಟ್ಟದ ವ್ಯೂ ಕೂಡ ಇದೆ. ಮಳೆಗಾಲದಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ವ್ಯೂ, ತುಂಬ ಅದ್ಭುತವಾಗಿರುತ್ತೆ. ಒಟ್ಟಾರೆ ಹೇಳೋದಾದರೆ ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೀವು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.